ನನ್ನ ವಿಡಿಯೋನ ನೋಡ್ಕೊಂಡ್ಬಂದು ವಿಡಿಯೋದ ಬಗ್ಗೆ ಹೇಳಿದ್ರೆ ಅವರು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ಎಕ್ಸ್ಟ್ರಾ ಡಿಸ್ಕೌಂಟ್ ಹದಿನೈದು ಪರ್ಸೆಂಟ್ ಅಕ್ಕ ವಿಡಿಯೋ ನೋಡಿ ಬಂದರೆ.
ಎಕ್ಸ್ಟ್ರಾ ಡಿಸ್ಕೌಂಟ್ ಹದಿನೈದು ಪರ್ಸೆಂಟ್. ಹಾ ಹಾ
ಸಖತ್ ಕೇಳ್ತಾರೆ ಕಸ್ಟಮರ್ ಕರ್ನಾಟಕದಲ್ಲಿ. ಎ ಒನ್ ನಡೀತಾ ಇದೆ.
ಹಾ
ಇದು ಕಮ್ಮಿನೇ ಸಾವಿರ ಒಂಬೈನೂರು ಸಾವಿರದಿಂದ ಹಿಡ್ದು ನಿಮಗೆ ಒಂದೂವರೆ ಅಕ್ಕಪಕ್ಕ ರೇಂಜಲ್ಲಿ ಬಾಕ್ಸ್ ಐಟಮ್ ಬರುತ್ತೆ.
ಕಮ್ಮಿನಾ? ಹೌದಾ?
ಈ ಥರ ಹೊಸ ಹೊಸ ಕಲೆಕ್ಷನ್ ನೋಡಿ, ಪೂರ್ತಿ ಇಡೀ ಚಿಕ್ಕಪೇಟೆನಲ್ಲಿ ಸಿಗಲ್ಲ ಈ ಥರ ಕಲೆಕ್ಷನ್.
ಹಾ, ತುಂಬಾ ಚೆನ್ನಾಗಿರ್ತ.
ನಮ್ಮದು ಆನ್ ಮ್ಯಾನುಫ್ಯಾಕ್ಚರ್ ಅಕ್ಕ.
ಹಾ
ಶರ್ಟ್ ಬರುತ್ತೆ wholesale ಪರ್ಪಸ್ಗೆ.
ಹಾ
ಕಲರ್ ಚಾರ್ಟ್ ಬಂದು ಮೂರು ಮೂರು ನಾಲ್ಕು ನಾಲ್ಕು ಒಂದು ಡಿಸೈನಲ್ಲಿ ಕಲರ್ ಬರುತ್ತೆ.
ಹಾ
ಎಲ್ಲ premium quality four fifty five hundred ಇಂದ ಇಂಥ ಐಟಮ್ ನಿಮಗೆ ಪೂರ್ತಿ ಇಡೀ ಚಿಕ್ಕಪೇಟೆನಲ್ಲಿ ಸಿಗಲ್ಲ, ಇಷ್ಟ ಆಗೋದಿಲ್ಲ.
ಅಂದ್ರೆ ಇಷ್ಟ ಆಗೋದಿಲ್ಲ ನೋಡಿ. ಇದು ನೋಡಿ, ಬರ್ಡೇ ಮಾಡಕ್ ಎಷ್ಟು ಚೆನ್ನಾಗಿ ಇದೆ.
ಇದೆಲ್ಲ ಮೈ ತುಂಬ ಬಟ್ಟೆ ಸಾಫ್ಟ್ ಆಗಿರುತ್ತೆ.
ಅಂಬಿಕಾ ಫ್ಯಾಷನ್ಸ್. ಇವಾಗ ನಾನು shop ಒಳಗಡೆ ಹೋಗ್ತೀನಿ. ಇಲ್ಲಿ ಸ್ವಲ್ಪ ಲಿಮಿಟೆಡ್ ಐಟಮ್ಗಳು ಮಾತ್ರ ಇಟ್ಟಿರ್ತಾರೆ. ನಾವು ಎಕ್ಸ್ಟ್ರಾ ಅಂದ್ರೆ ಜಾಸ್ತಿ ಕಲೆಕ್ಷನ್ಸ್ಗಳನ್ನ ನೋಡ್ಬೇಕು, ಜಾಸ್ತಿ ಕಲೆಕ್ಷನ್ಸ್ಗಳನ್ನ ನೋಡಬೇಕು ಅಂತ ಅಂದ್ರೆ ನಾವು ಗೋಡನ್ಗೆ ಹೋಗ್ಬೇಕು ಅನ್ಸುತ್ತೆ ಮೇ ಬಿ. ಇಲ್ಲಿ ಕೂಡ ತುಂಬಾ ಕಸ್ಟಮರ್ಸ್ ಎಲ್ಲ ಇದ್ದಾರೆ. ನೋಡೋಣ, ಒಳಗಡೆ ಹೋಗಿ ಮಾತಾಡ್ತಾ ನಾನು shop ವಿಡಿಯೋನ ಶುರು ಮಾಡ್ತೀನಿ. ಅಲ್ಲಿ shop ಹತ್ರ, ಅಂಬಿಕಾ ಫ್ಯಾಷನ್ ಹತ್ರ ಲಿಮಿಟೆಡ್ ಐಟಮ್ಗಳನ್ನ ಮಾತ್ರ ಇಟ್ಟಿದ್ದಾರೆ. ಯಾಕಂತಂದ್ರೆ ಸಾಕಷ್ಟು ವೆರೈಟೀಸ್ ಅಲ್ಲಿ ಜಾಗ ಕೂಡ ಚಿಕ್ಕದಿರುತ್ತೆ. ಬಂದವ್ರಿಗೆ ನಾವು ತೋರಿಸಿದ್ರೆ ಅವ್ರು ಗೋಡನ್ ಹತ್ರ ಕರ್ಕೊಂಬಂದು ತೋರಿಸ್ತಾರೆ. ಇದು ಗೋಡನ್ನು, ಅಂದ್ರೆ ಗೋಡನ್ ಅಲ್ಲಿ ಬಾಯ್ಸ್ ಬೇರೆ ಗರ್ಲ್ಸ್ ಬೇರೆ ಕಲೆಕ್ಷನ್ಸ್. ಈಗ ನಾವಿದೀವಿ ಬಾಯ್ಸ್ ಕಲೆಕ್ಷನ್ ಹತ್ರ. ಬನ್ನಿ, ವರಮಹಾಲಕ್ಷ್ಮಿ ಹಾಗೆ ಗೌರಿ ಹಬ್ಬ ಹಾಗೆ ಯಾವುದೇ ಫಂಕ್ಷನ್ಗಳಿಗೂ ಕೂಡ ಗಂಡ್ ಮಕ್ಳಿಗೆ ಯಾವ್ಯಾವ ರೀತಿ ವೆರೈಟೀಸ್ನ ಈ ಶಾಪಲ್ಲಿ ಇಟ್ಟಿದ್ದಾರೆ ಅಂತ ಒಂದ್ಸಲ ನೋಡೋಣ. ಗಂಡ್ ಮಕ್ಳುಗಳಿಗೂ ಕೂಡ ಬಟ್ಟೆಗಳು ಯಾವ ರೇಟಲ್ಲಿ ಸಿಗುತ್ತೆ ಅಂತ, wholesale ರೇಟಲ್ಲಿ ತುಂಬಾ ಕಡಿಮೆಗಿದೆ ಅಂತ ನಾನು ಇವರು ಶಾಪನ್ನ ಸರ್ಚ್ ಮಾಡಿ ಬಂದಿರೋದು. ನೋಡೋಣ ಯಾವ್ಯಾವ ರೇಟಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ಬಿಡೋಣ. ಸರ್ ಹೇಳಿ, ಹಬ್ಬಕ್ಕೋಸ್ಕರ ಯಾವ ಮಕ್ಳಿಗೆಲ್ಲ ಯಾವ ಬಟ್ಟೆಗಳನ್ನ ನೀವು ಪ್ರೆಸೆಂಟ್ ಮಾಡ್ತಾ ಇದ್ದೀರಾ? ತೋರಿಸಿ. ಹಬ್ಬಗಳ ಹಾಗೆ ಫಂಕ್ಷನ್ಗಳೆಲ್ಲ ಬಂತು, ನೀವು ಮಕ್ಳಿಗೆ ಗಂಡ್ ಮಕ್ಳಿಗೆಲ್ಲ ಯಾವ ಕಲೆಕ್ಷನ್ಸ್ಗಳನ್ನ ಇಟ್ಟಿದ್ದೀರಾ?
ಇದೆಲ್ಲ ಪ್ಯಾಂಟ್ ಶರ್ಟ್ ಬರುತ್ತೆ ಅಕ್ಕ.
ಹಾ
Half shirt, half pant, full pant, ಈ ಥರ ಫುಲ್ ವೆರೈಟಿ ಬರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ.
ಹಾ
ಎ ಒನ್ ಕಲೆಕ್ಷನ್ ಇದೆ. ಡೈಮಂಡ್, ಇದು ಡೈಮಂಡ್ ವೆರೈಟಿ ಬರುತ್ತೆ.
ಹಾ ಹೌದಾ?
ಸಖತ್ ಪ್ರಿಂಟೆಡ್ ಇರುತ್ತೆ.
ಇದೆ.
ಪ್ಯಾಂಟ್ ಶರ್ಟು ಇಲ್ಲ ಎಲ್ಲ wholesale ಪರ್ಪಸ್ಗೆ ಟೂ ಏಯ್ಟಿಯಿಂದ ಸ್ಟಾರ್ಟಿಂಗ್ ಇದೆ.
ಹಾ, ಇನ್ನೂರ ಎಂಬತ್ತು ರೂಪಾಯಿಂದ ಐನೂರು ರೂಪಾಯಿವರೆಗೂ ಪ್ರೀಮಿಯಂ ಕ್ವಾಲಿಟಿಲಿ
ಹ್ಞೂ ಇನ್ನೂರ ಐವತ್ತಿಂದ ಹಿಡ್ದು ಐನೂರವರೆಗೂ ಫುಲ್ ಬಾಕ್ಸ್ ವೆರೈಟಿ ಬರುತ್ತೆ.
ಬಾಕ್ಸ್ ವೆರೈಟೀಸ್ ಗಂಡು ಮಕ್ಳಿಗಾಗಿ ಸಿಗ್ತಾ ಇದೆ ನಿಮಗೆ.
ಬಾಕ್ಸ್ ಐಟಮ್ಮು ಹ್ಞೂ ಇದು full three three piece coat suit, pant shirt ಇವೆಲ್ಲ ವೆರೈಟಿ ಬರುತ್ತೆ.
ಹ್ಮ್ ಇದು three piece coat, ಇದು ಕೂಡ ಎತ್ನಿಕ್ ವೇರು, ಅಂದ್ರೆ ಮದುವೆ ಫಂಕ್ಷನ್ಗಳಿಗೆ.
ಬಿಚ್ಚಿ ಬಿಚ್ಚಿ ಕಾಣಿದೆ. ಇದು ಪ್ಯಾಂಟ್ ಶರ್ಟು,
ಇದು ಪ್ಯಾಂಟು ಶರ್ಟು, ಅದು ಕಲರ್ಸ್.
ಇದೆಲ್ಲ ಕಲರ್ ಚಾರ್ಟ್ ಬರುತ್ತೆ. ಇಲ್ಲ ವೀಡಿಯೋನಲ್ಲಿ ಎಲ್ಲ ತೋರ್ಸೋಕ್ಕಾಗಲ್ಲ ಈ ಥರ ವೆರೈಟಿ, ಸ್ವಲ್ಪ ವೆರೈಟಿ ತೋರ್ಸೋಕ್ಕಾಗುತ್ತೆ ವೀಡಿಯೋನಲ್ಲಿ. ಇವೆಲ್ಲ ಸಖತ್ ಸಖತ್ ವೆರೈಟಿ. ಅಂಗಡಿ ಪರ್ಚೇಸ್ ಒಂದ್ಸತಿ ವಿಸಿಟ್ ಮಾಡಿ ಶಾಪ್ಗೆ. Popcorn shirt, cotton lycra pant, ಕೆಳಗಡೆ ಜೀನ್ಸು, ಎಲ್ಲ ವೆರೈಟಿ ವೆರೈಟಿ ಬರುತ್ತೆ ನೋಡಿ.
ಹ್ಮ್ ಸಖತ್ತಾಗಿದೆ.
ಹೇಗಿದೆ, ಸಖತ್ತಾಗಿದೆ.
ಗಂಡ್ ಮಕ್ಳುಗಳಿಗೂ ಕೂಡ ಪ್ಯಾಂಟ್ ಶರ್ಟು, ಮತ್ತೆ ಬೆಲೆ ತುಂಬಾ ಕಡಿಮೆ.
ಇದೆಲ್ಲ ತ್ರಿಬಲ್ ಆರ್ ಡಂಗ್ರಿ ಡಂಗ್ರಿ ಸ್ಟೈಲ್ ಬರುತ್ತೆ, ತ್ರಿಬಲ್ ಆರು.
ಇದು ಡಂಗ್ರಿ ಸ್ಟೈಲು ನೀವು ನೋಡ್ಬೋದು, ಇದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಫೋಟೋ.
ಇದು ಚಕಡಿ ಐಟಮ್, ಇದು ಚಕಡಿ ಮಾಲ್, ಚಕಡಿ ಚಕಡಿ ಐಟಮ್.
ಏನಿದು ಚಕ್ಡಿ ಅಂತೆ ನೋಡಿ. ಏನೋ ನಾನು ಹೇಳೋದು ಕಾಟನ್ ಶರ್ಟು, ಸ್ವಲ್ಪ ಕುರ್ತಿ ಸ್ಟೈಲಲ್ಲಿ ಇದೆ ಕಾಟನ್ ಶರ್ಟ್ ಅಂಡ್ ಪ್ಯಾಂಟು.
ಹ್ಞೂ ಹ್ಞೂ ಇದೆಲ್ಲ ಡಂಗ್ರಿ ಸ್ಟೈಲ್, ಹೊಸ ಹೊಸ ಡಿಸೈನ್ ಎಲ್ಲ.
ಇದು ಡಂಗ್ರಿ ಸೆಟ್ಸ್, ಈ ತರ ಪ್ಯಾಟ್ರನ್
ಪಾಪ್ಕಾರ್ನ್ ಶರ್ಟ್ ಬರುತ್ತೆ, ಕಾಟನ್ ಜೀನ್ಸ್ ಬರುತ್ತೆ, six pocket cargo, baggy pant, ಎಲ್ಲ ವೆರೈಟಿ ಇದೆ.
ನೋಡಿ.
Separate shirt, separate pant, suit, sherwani, variety variety ತುಂಬ ಬರುತ್ತೆ ನೋಡಿ.
ನೋಡಿ, ಇದು ಈ ತರ ಕಾಣುತ್ತೆ. ಇದು ಕೂಡ ಇನ್ನೂರ ತೊಂಬತ್ ಇನ್ನೂರ ಐವತ್ತಕ್ಕೆಲ್ಲ ಸ್ಟಾರ್ಟ್ ಆಗ್ತಾ ಇದೆ ಪ್ರೈಸ್ ಅಂತ ಹೇಳಿದ್ದಾರೆ.
ಹಾಂ, ಇನ್ನೂರೈವತ್ತಿಂದ wholesale ಪರ್ಪಸ್ ಓನ್ಲಿ, shop ಮಾಡೋಕ್ಕೆ.
ಹೌದು, wholesale ಅವ್ರಿಗೆ.
ಹ್ಞೂ
ಇನ್ನು ರೀಟೇಲ್ಗೂ ಕೂಡ ಬೇರೆ ರೇಟ್ ಇರುತ್ತೆ, ಅದು ಕೂಡ ಪರವಾಗಿಲ್ಲ. ಎರಡು ಕೂಡ ಸಬ್ ಸಪ್ರೇಟ್ ನಂಬರ್ಗಳನ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನಿಮಗೆ ಯಾವುದೇ ಡೌಟ್ ಬಂದರೂ ಕೂಡ ನನಗೂ ಕೂಡ ಕಮೆಂಟ್ ಮಾಡಿ ಕೇಳ್ಬೋದು. ನಾನು ನಿಮ್ಮೆಲ್ಲ ಡೌ ಕಮೆಂಟ್ಗಳಿಗೂ ಕೂಡ ಉತ್ತರ ಹೇಳ್ತೀನಿ. ಯಾಕಂತಂದ್ರೆ chikkapete ಅಂತ ಅಂದ್ರೇನೆ ನಮಗೆಲ್ಲ ಗೊತ್ತಿರುತ್ತೆ, ತುಂಬಾ ರಶ್ ಇರುತ್ತೆ. ಆ ಥರ ಈ ಥರ ಹಬ್ಬಗಳಲ್ಲಿ ನಾವು ಶಾಪ್ಗಳನ್ನ ಹುಡ್ಕೋದೇ ತುಂಬಾ ಕಷ್ಟ. ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇದ್ರೆ ನಮಗೆ ಗೊತ್ತಾಗುತ್ತೆ. ಯಾಕಂತಂದ್ರೆ ನಾವೆಲ್ಲ ನಿಮ್ ಜೊತೆ ಶೇರ್ ಮಾಡೋದೇ ಚೆನ್ನಾಗಿರ್ತಕ್ಕಂಥ ಬಟ್ಟೆಗಳನ್ನ ಕಡಿಮೆ ರೇಟಲ್ಲಿ ಕೊಡೋದು. ಹೆಣ್ಮಕ್ಳು ಆದ್ರೂ ನೋಡೋದು ರೇಟ್ನ. ಆ ರೇಟ್ ಯಾವ ಅಂಗಡಿಲಿ ಕಡಿಮೆ, ಹಾಗೆ ಬಟ್ಟೆ ಕ್ವಾಲಿಟಿ ಎಲ್ಲಿದೆ ಅನ್ನೋದನ್ನ ನೋಡಿನೇ ನಾನು ಎಲ್ಲಾ ಶಾಪ್ಗಳನ್ನ ವಿಡಿಯೋನ ಶೇರ್ ಮಾಡ್ತಾ ಇರ್ತೀನಿ. ಶಾಪಿಗೆ ಭೇಟಿ ಮಾಡಿ. Ambika Fashions, A M line, Rajatha complex, Balaji temple straight road ಅಲ್ವಾ ಸರ್? ಸರಿ ಆಯ್ತಾ?
ಹ್ಞೂ ಸರಿ.
Address ನೇಮ್ ಹೇಳಪ್ಪ ಇದು.
Suit good boy. ಹ್ಞೂ
Suit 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 ಸೂಟೇ ತುಂಬಾ ಕ್ಯೂಟು ಚಿಕ್ಕ ಮಕ್ಳಿಗೆ. ಇದೆಲ್ಲ ಸ್ಟಾರ್ಟಿಂಗ್ ರೇಟ್ ಏನು?
ಸ್ಟಾರ್ಟಿಂಗ್ ರೇಟ್ ಅಕ್ಕ ಬರುತ್ತೆ ಫೋರ್ ಫಿಫ್ಟಿಯಿಂದ ಹಿಡ್ದು ಒಂದು ಐನೂರು ಆರುನೂರು, ಬೇರೆ ಬೇರೆ ಕಂಪ್ನಿ ಬೇರೆ ಬೇರೆ ರೇಂಜ್ ಬರುತ್ತೆ.
ಹಾ ಹಾ
ಇದು ತ್ರೀ ಪೀಸ್ ಸೂಟ್ ಬರುತ್ತೆ.
ಹಾ
ಫುಲ್ ಬರ್ತ್ಡೇಗೆ, ಗುರುಪ್ರವೇಶ, ದಸರಾ, ದೀಪಾವಳಿಗೆ ಎಲ್ಲ ಸ್ಪೆಷಲ್ ಐಟಮ್, ಮದುವೆ collection ಅಲ್ಲ, ಫುಲ್ ಸೂಟ್ ಬ್ಲೇಸರ್ ಥರ.
ಹಾ special item. ಹಾ
ಕಲರ್ ಚಾರ್ಟ್ ಬಂದು ತುಂಬ ಕಲರ್ ಚಾರ್ಟ್ ಇರುತ್ತೆ, ವೆರೈಟಿ ತುಂಬ ಸಿಗುತ್ತೆ.
ಹಾ
ಎಲ್ಲ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ.
ಹಾ
ಒಂದ್ಸತಿ shop ಪರ್ಚೇಸ್ ವಿಸಿಟ್ ಮಾಡಿ. ಕಲರ್ ಚಾರ್ಟ್ ಬರುತ್ತೆ ಎಲ್ಲ, three three colour chart, full size to size.
Single ಪೀಸ್ನು ಕೂಡ ಕೊರಿಯರ್ ಮಾಡ್ತೀರಾ ನೀವು?
Single piece ಎಲ್ಲ ರಿಟೇಲ್ shop ಬೇರೆ ನಂಬರ್ ಇರುತ್ತೆ, ಇದು wholesale ಗೆ ಬೇರೆ ನಂಬರ್ ಇರುತ್ತೆ.
ಹಾ ಹಾ ನೀವು ಯಾವ್ದಕ್ ಬೇಕಾದ್ರೂ ವಾಟ್ಸಪ್ಪಲ್ಲಿ ಕೂಡ ಬಟ್ಟೆಗಳನ್ನ ಬುಕ್ ಮಾಡ್ಕೊಬೋದು.
ಎಲ್ಲ ಮಾಡಿ
ಅವರು ಆಲ್ ಓವರ್ ಇಂಡಿಯಾ ಕೊರಿಯರ್ ವ್ಯವಸ್ಥೆ ಮಾಡ್ತಾರೆ.
ಒಂದು ವರ್ಷ ಹಿಂದೆ ಹಿಡ್ದು ಹದಿನೈದು ವರ್ಷವರೆಗೂ ಸೂಟ್ ಬ್ಲೇಸರ್ ಐಟಮ್ ಮದುವೆ ಕಲೆಕ್ಷನ್ ಎಲ್ಲ.
ಆ ಒಂದು ವರ್ಷದಿಂದ ಹದಿನೈದು ವರ್ಷದವರೆಗೂ ಕೂಡ ಈ ಪ್ಯಾಟ್ರನ್ ಅಲ್ಲೇ ಸೂಟ್ಗಳು ಸಿಗುತ್ತೆ.
ಹಾಂ, ಧಮಾಕದಾರ್ ಮಾಲ್ ಇದೆ ನೋಡಿ. ಕಲರ್ ಚಾರ್ಟ್ ನೋಡಿ, ಇಂಥ ಕಲರ್ ಹುಡುಕಿದ್ರೆ ಸಿಕ್ಕಲ್ಲ, ಮಾಲ್ ಇದೆ ಧಮಾಕದಾರ್.
ಹುಡುಕಿದ್ರೆ ಸಿಗಲ್ಲ ಕಲರ್.
ಹ್ಞೂ ನೋಡಿ ಕಲರ್ ಚಾರ್ಟ್ ನೋಡಿ,
ಫೋರ್ ಫಿಫ್ಟಿಗೆಲ್ಲ ಸೂಟ್ ಸಿಗುತ್ತೆ ಅಂದ್ರೆ ನನಗಂತೂ ಆಶ್ಚರ್ಯ ಆಗ್ತಾ ಇದೆಯಪ್ಪ. ನಾವು ನಮ್ಮನೆ ಮಕ್ಕಳೆಲ್ಲ ಚಿಕ್ಕವರಿದ್ದಾಗ ಈ ರೀತಿ ಬಟ್ಟೆಗಳೆಲ್ಲ ಡಿಸೈನ್ ಬಟ್ಟೆಗಳನ್ನ ನಾವು ಕೊಡಿಸ್ಲೇ ಇಲ್ಲ ಅಂತ ಅನ್ಸುತ್ತೆ ನಂಗೆ ವಿಡಿಯೋಗಳನ್ನೆಲ್ಲ ಇಲ್ಲಿ ಅಂಗಡಿಲಿ ನೋಡಿದ್ರೆ. ಇದೆ.
ನೋಡಿ ಕಲರ್ ಚಾರ್ಟ್ ನೋಡಿ ಹೇಗಿದೆ
ಹ್ಮ್
ಎಲ್ಲ. ದಸರಾ ದಸರಾ ಗೌರಿ ಗಣೇಶ ಸ್ಪೆಷಲ್ ಐಟಮ್ ಇದೆ ಧಮಾಕದಾರ್.
ಹಾ ಹಂಗೆ ಇದೆಲ್ಲ ಬಂದು ತ್ರೀ ಪೀಸ್ ಅಲ್ಲಿ ಕಾರ್ಡ್ ಸೆಟ್ಗಳು ನೀವು ನೋಡ್ಬೋದು.
Coat set, T shirt, coat, pant ಸಖತ್ ಸಖತ್ ವೆರೈಟಿ ಇರುತ್ತೆ.
ನೋಡಿ, ಇದ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಈ ತರ. ಹ್ಮ್
ಫೋರ್ ಫಿಫ್ಟಿಯಿಂದ ಹಿಡ್ದು ಒಂದು ಏಳ್ನೂರು ಎಂಟುನೂರು ಬೇರೆ ಬೇರೆ box item, single piece packing range ಇರುತ್ತೆ ಎಲ್ಲ.
ಹಾ ಏಳ್ನೂರು ರೂಪಾಯಿ ಸ್ಟಾರ್ಟಿಂಗ್ ರೇಟಾ?
ಹಾಂ, Wholesale range.
Wholesale rate ಏಳ್ನೂರ ಐವತ್ತಕ್ಕೆ.
ಹ್ಞೂ ನಾನ್ನೂರ ಐವತ್ತಿಂದ ಹಿಡ್ದು ಏಳ್ನೂರವರೆಗೂ ಬರುತ್ತೆ.
ಕ್ವಾಲಿಟಿ ಅಂತೂ ತುಂಬಾ.
ಬ್ರ್ಯಾಂಡ್ ಮೇಲೆ ಹೋಗುತ್ತೆ ಎಲ್ಲ, ಒನ್ ಒನ್ ಬ್ರ್ಯಾಂಡ್ದು ಒನ್ ಒನ್ ರೇಟ್ ಇರುತ್ತೆ. ಇದೆಲ್ಲ four fifty, five hundred, six hundred range ಬರುತ್ತೆ.
ನಾನ್ನೂರ ಐವತ್ತು ನೋಡಿ.
ಕಲರ್ ಚಾರ್ಟ್ ಬಂದು ತುಂಬ ಅಂದರೆ ತುಂಬ ಕಲೆಕ್ಷನ್ ಇದೆ.
ಇದ್ರ ತುಂಬಾ ಕಲೆಕ್ಷನ್ಸ್ ಇದೆ ನೋಡಿ. ನಂಗೆ ಈ ಬಟ್ಟೆ ಅಂತೂ ಹಾ <laughs> ಈ ಬಟ್ಟೆ ನನಗೆ ಪರ್ಸ್ನಲಿ ಕ್ಲಾತ್ ತುಂಬಾ ಇಷ್ಟ ಆಯ್ತು ನೋಡಿ, ಎಷ್ಟು ಕ್ಯೂಟ್ ಆಗಿದೆ.
ಬೆಳಗ್ಗೆ ಬಂದರೆ ಸಾಯಂಕಾಲವರೆಗೂ ನೋಡೋಕ್ಕಾಗಲ್ಲ, ಅಷ್ಟೊಂದು ಕಲೆಕ್ಷನ್ ಇದೆ.
ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ ಇದು. ಇದನ್ನ ಯಾರಾದ್ರೂ ಪರ್ಚೇಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಸಖತ್ತಾಗಿರುತ್ತೆ ನೋಡಿ.
ಇದು ಕಲರ್ ಚಾರ್ಟು, ಕಲೆಕ್ಷನು ಕಸ್ಟಮರ್ ಇಷ್ಟ ಆಗುತ್ತೆ ಇಂಥ ಐಟಮ್ ನೋಡಿ.
ಹ್ಮ್ ಹಾ
ಸಖತ್ ಸಖತ್ ಮಾಲ್, ಚಕಡಿ item. Three piece coat set ಥರ ಟಿ ಶರ್ಟ್ ಕೋಟು, ಕೆಳಗಡೆ ಕಾರ್ಗೋ ಪ್ಯಾಂಟು, ಬೋಗಿ ಪ್ಯಾಂಟು ಎಲ್ಲ.
ಹಾ three pant, balloon pant, cargos pant, T shirt ಒಳಗಡೆ ಕ್ವಾಲಿಟಿ ಪ್ಯಾಂಟ್ ಇದೆ.
ಪ್ಯಾಂಟ್ ಬಂದು ಫುಲ್ ಕ್ವಾಲಿಟಿ ಇರುತ್ತೆ ಅಕ್ಕ. ಕಲ್ ಮೇಲೆ ಹೋದ್ರೆ ಏನಾಗಲ್ಲ, ಅಷ್ಟೊಂದು ಗ್ಯಾರಂಟಿ ಇರುತ್ತೆ
ಹಾ, ಕಲ್ ಮೇಲೆ ಉಜ್ಜಿದ್ರು ಏನೂ ಆಗಲ್ಲ.
ನೋಡಿ.
ಪ್ಯಾಂಟು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ನೋಡಿ. ಇದು ಸ್ವೆಟ್ ಟಿ ಶರ್ಟ್ ತರನೇ ಕಾಣಿಸುತ್ತೆ ನೋಡಿ. ಇದ್ರೊಳಗಡೆನೂ ಕೂಡ ಟಿ ಶರ್ಟ್ ಇದೆ, ಪ್ಯಾಂಟ್ ಬಂದು ಕಾಟನ್ ಜೀನ್ಸ್ ಇದೆ.
ಹಾಂ ನೋಡಿ, ಚಕಡಿ item, six pocket coat shirt ಥರ ಹೊಸ ಡಿಸೈನ್ ನೋಡಿ, ಫೋಟೋ ತಗೊಳ್ಳಿ.
ಹಾ, ಫೋಟೋ ತೆಗೀರಿ ಇದನ್ನ. ನನ್ನ ವಿಡಿಯೋಗಳನ್ನ ನೋಡ್ಕೊಂಡ್ ಬಂದವ್ರಿಗೆ ಅವರು ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸ್ಪೆಷಲ್ ಆಗಿ ಆ
ರಿಟೇಲ್ ಶಾಪ್ಗೆ, ರಿಟೇಲ್ ರಿಟೇಲ್ ಶಾಪ್ಗೆ ಹ್ಞೂ
ರಿಟೇಲ್ ಶಾಪ್ಗೆ, ರಿಟೈಲ್ ಅಂದ್ರೆ wholesale ಅಂದ್ರೆ ಅಂಗಡಿಗಳಿಗೆ ಈ ತರ ವ್ಯಾಪಾರ ಮಾಡೋರ್ಗೆಲ್ಲ, ಸ್ವಂತವಾಗಿ ಅಂದ್ರೆ ಮಕ್ಳಿಗೆ ತಗೊಳೋರಿಗೆ ಬರೋರ್ಗೆ ಈ ವಿಡಿಯೋ ನೋಡ್ಕೊಂಡ್ ಬಂದ್ರೆ ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಎಲ್ಲ ಒಂದು ವರ್ಷದಿಂದ ಹತ್ತು ವರ್ಷವರೆಗೂ ರೇಂಜ್ ಬಂದು ತ್ರೀ ಫಿಫ್ಟಿಯಿಂದ ಹಿಡಿದು ಒಂದು ಸಾವಿರ ರೂಪಾಯಿ ರೇಂಜಲ್ಲಿ ವೆರೈಟಿ ಬರುತ್ತೆ.
ಹಾ, ಒಂದು ವರ್ಷ ತ್ರೀ ಫಿಫ್ಟಿಯಿಂದ ಒಂದ್ ಸಾವಿರವರೆಗೂ ಇದೆಯಾ?
ಹಾಂ, ಸಾವಿರವರೆಗೂ ಎಲ್ಲ ಬೇರೆ ಬೇರೆ ಕಂಪ್ನಿದು ಬೇರೆ ಬೇರೆ ರೇಟ್ ಇರುತ್ತೆ.
ಹಾ
ಕುರ್ತಾಗಳೆಲ್ಲ ಬ್ರ್ಯಾಂಡೆಡ್ ಬರುತ್ತೆ, ಕಮ್ಮಿದು ಬರುತ್ತೆ.
ಹಾ, ಬೇರೆ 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 ಐಟಮ್ಗಳು ಕೂಡ ಇರ್ತವೆ.
ಸೇಲ್ ಮಾಡೋಕ್ಕೆಲ್ಲ ಬೇರೆ ಬೇರೆ ರೇಂಜ್ ಐಟಮ್ ಇರುತ್ತೆ, ಅವೆಲ್ಲ ಗೊತ್ತಿರೋದು.
ಯಾರಾದ್ರೂ ವ್ಯಾಪಾರ ಮಾಡ್ತೀವಿ ಅನ್ನೋರ್ಗೆ ಇಲ್ಲಿ ಬಟ್ಟೆಗಳ ಕಲೆಕ್ಷನ್ಸ್ ತುಂಬಾ ಇದೆ. ರೇಟು ಕೂಡ ಅಷ್ಟೇ, ತುಮ್ hundred colours Kurtis ಬರುತ್ತಂತೆ ನೋಡಿ.
ಹಂಡ್ರೆಡ್ ಕಲರ್ ಬರುತ್ತೆ, hundred colour chart.
ಚಾರ್ಟ್ ಅಲ್ಲಿ ಹಂಡ್ರೆಡ್ ಕಲರ್ಸ್ ಬರುತ್ತೆ.
ಈ ಥರ ಹೊಸ ಹೊಸ colour, wine colour, maroon colour, yellow colour, ಹಳದಿ ಪರ್ಪಸ್ಸು ನೋಡಿ.
ಹೊಸ ಹೊಸ ಎಲ್ಲ ಕಲರ್ಸ್ ಅಲ್ಲೂ ಕೂಡ ಕುರ್ತೀಸ್ಗಳು ಕೂಡ ಅವೈಲಬಲ್ ಇದೆ. ನೀವು ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಎಂಬ್ರಾಯ್ಡ್ರಿ ವರ್ಕು, ಜಾಸ್ತಿ ಮಿಂಚುಗಳು ಕೂಡ ಇಲ್ಲ, ಕೈ ಹ್ಯಾಂಡ್ ಎಂಬ್ರಾಯ್ಡಿ ಎಂಬ್ರಾಯ್ಡ್ರಿನೇ ಇದೆ. ಕಲರ್ ಕೂಡ ಯುನಿಕ್ ಡಿಸೈನ್ ಆಗಿದೆ, ರೇಟ್ ಕೂಡ ತುಂಬಾ ಚೆನ್ನಾಗಿದೆ. ವ್ಯಾಪಾರ ಮಾಡೋರ್ಗಂತೂ ಇದು ತುಂಬಾ ಒಳ್ಳೆ shop, ಬೆಸ್ಟ್ shop ಅಂತಲೇ ಹೇಳ್ಬೋದು.
ಎಲ್ಲಕ್ಕಿಂತ ಬೆಸ್ಟ್ ಬೆಸ್ಟ್
ಯಾಕಂತಂದ್ರೆ ಇದೆಲ್ಲ ಸ್ಟಾರ್ಟಿಂಗ್ ರೇಟ್ ಏನ್ ಸರ್?
ಅದು ಎಲ್ಲ ಹಾಂ ತ್ರೀ ಫಿಫ್ಟಿಯಿಂದ ಹಿಡ್ದು ಒಂದು ಎಲ್ಲ ಬೇರೆ ಬೇರೆ ರೇಂಜ್ ಬರುತ್ತೆ.
wholesale ಗೆ wholesale ಗೆ ತ್ರೀ ಫಿಫ್ಟಿ.
ಹಾಂ, wholesale ಗೆ.
ಬೇರೆ ಬೇರೆ ಇನ್ನ ತ್ರೀ ಫಿಫ್ಟಿ ಸ್ಟಾರ್ಟಿಂಗ್ ರೇಟು, ಬೇರೆ ಬೇರೆ ಕಂಪ್ನಿದೆಲ್ಲ ಬೇರೆ ಬೇರೆ ರೇಟಲ್ಲಿರುತ್ತೆ.
ಹಾಂ,
ತುಂಬಾ ಚೆನ್ನಾಗಿದೆ. ರಿಟೈಲ್ಗೂ ಕೂಡ ಚೆನ್ನಾಗಿರ್ತಕ್ಕಂಥ ಕಲೆಕ್ಷನ್ಸ್ಗಳನ್ನ ಈ ಶಾಪಲ್ಲಿ ಇಟ್ಟಿದ್ದಾರೆ. ನೀವು ಇನ್ನು
ದಸರಾ ದೀಪಾವಳಿ ಅದು ಇವಾಗ ಎಲ್ಲ ಫುಲ್ ಫೇಮಸ್ ಐಟಮ್ ಇದೆ ಕುರ್ತಿ ಸ್ಟೈಲ್.
ಹಾ
ಗೌರಿ ಗಣೇಶ ಗೌರಿ ಹಬ್ಬಕ್ಕೆ ಹುಡುಗರಿಗೆ
ನೀವು ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ ನೋಡ್ಬೇಕು ಅಂತಂದ್ರೆ ಶಾಪಿಗೆ ವಿಸಿಟ್ ಮಾಡ್ಬೋದು. ನೀವು ಶಾಪ್ನ ಒಂದ್ ರೌಂಡ್ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಇಲ್ಲಿ ಒಂದಲ್ಲ ಎರಡಲ್ಲ ಹತ್ತಲ್ಲ ಸಾವಿರಾರು ಕಲೆಕ್ಷನ್ಸ್ಗಳು, ಸಾವಿರಾರು ಬಟ್ಟೆಗಳನ್ನೇ ಇಲ್ಲಿ ನಮಗೋಸ್ಕರ ಅಂದ್ರೆ ನಮ್ಗೆ ಕಸ್ಟಮರ್ಸ್ಗೋಸ್ಕರ ಅವರು ಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ಪೂರ್ತಿ ಟಾಪ್ ಶಾಪ್ ತೋರಿಸಿ.
ಅಂದ್ರೆ ಕಸ್ಟಮರ್ಸ್ನ ಟೇಸ್ಟ್ ಕೂಡ ಅವ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ವರ್ಷಗಳಿಂದಲೇ ಈ shop, ಇಪ್ಪತ್ತು ವರ್ಷದಿಂದಲೇ ಚಿಕ್ಕಪೇಟೆಯಲ್ಲಿ ಅತಿ ದೊಡ್ಡ shop ಅಂತಲೇ ಹೆಸರಾಗಿದೆ. ನಾನು ಒಂದು ವಿಡಿಯೋದಲ್ಲಿ ನೋಡಿದೆ, ಏಳ್ ಏಳು ಗೋಡನ್ಗಳಿದೆ, ಒಂದಲ್ಲ ಎರಡಲ್ಲ ಏಳು ಗೋಡನ್ಗಳು ಅಂಬಿಕಾ ಫ್ಯಾಷನ್ಸ್ ಇದೆ.
ಏಳು shop ಇದೆ, ಏಳು ಗೋಡೌನ್.
ಇದು ಚಿಕ್ಕಪೇಟೆಯಲ್ಲಿ ಅತಿ ದೊಡ್ಡ ಮಕ್ಕಳ ಬಟ್ಟೆಗೆ ಹೆಸರಾಗಿರ್ತಕ್ಕಂಥ shop ಅಂತಲೇ ಹೇಳ್ತಾರೆ. ಒಮ್ಮೆ ಭೇಟಿ ಕೊಡಿ ಶಾಪ್ಗೆ. ನೀವು ಹಬ್ಬ ಮತ್ತೆ ಫಂಕ್ಷನ್ಗಳನ್ನ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಆಚರಿಸಿ ಬನ್ನಿ. ಇವಾಗ ಹೆಣ್ಮಕ್ಳ ಕಲೆಕ್ಷನ್ಸ್ ಯಾವ ರೀತಿ ಇದೆ ಅಂತ ನೋಡೋಣ.
ಹೆಣ್ಮಕ್ಳುಗಳನ್ನ ಈ ತರದ ಬಟ್ಟೆಗಳಲ್ಲಿ ನೋಡೋದೇ ಒಂದ್ ಚಂದ. ಅದ್ರಲ್ಲೂ ಈ ತರ ಟ್ರೆಡಿಷನಲ್ ವೇರ್ ಅಂತೂ ಹೆಣ್ಮಕ್ಳುಗಳಿಗೆ ಎಷ್ಟು ಚಂದವಾಗಿ ಸೂಟ್ ಆಗುತ್ತೆ ಅಂತಂದ್ರೆ ತುಂಬಾ ವೆರೈಟೀಸ್. ಇವಾಗ ನಾನು ಹೋಗ್ತಾ ಇರೋದು ಹೆಣ್ಮಕ್ಳು ಬಟ್ಟೆಗಳಿರ್ತಕ್ಕಂಥ ಫ್ಲೋರ್ಗೆ. ಬನ್ನಿ ಒಳಗಡೆ ಹೋಗಿ ಹೆಣ್ಮಕ್ಳಿಗೆ ಎಲ್ಲ ಯಾವ ರೀತಿ ಹಬ್ಬಗಳಿಗೆ ಫಂಕ್ಷನ್ಗಳಿಗೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಅಂತ ಶೋ ಮಾಡ್ತೀನಿ, ಬನ್ನಿ. ಹೆಣ್ಮಕ್ಳುಗಳ ಬಟ್ಟೆ ಅಂದ್ರೇನೆ ಹಾಗೆ ಸ್ವಂತ ವೈಬ್ರೇಟ್ ಬಂದಂಗೆ ಆಗುತ್ತೆ. ನನಗಂತೂ ಮಕ್ಳು ಬಟ್ಟೆ ಅಂದ್ರೆ ತುಂಬಾ ಖುಷಿ. ಅದ್ರೊಳಗೂ ಹೆಣ್ಮಕ್ಳು ಬಟ್ಟೆ ಅಂತ ಅಂದ್ರೆ ನೀವು ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಗಂಡ್ಮಕ್ಳು ಬಟ್ಟೆಗಳಿಗಿನ್ನ ಇಲ್ಲಿ ಸ್ವಲ್ಪ ಕಲರ್ ಕಲರ್ ಆಗಿ ಕಾಣಿಸ್ತಾ ಇದೆ ಅಂತಲೇ ಅನ್ಸುತ್ತೆ. ತುಂಬಾ ವೆರೈಟೀಸ್ ಇದೆ. ನಾನು shop ಒಳಗಡೆ ಬರ್ತಿದ್ದಂಗೆನೆ ಶಾಪ್ನೇ ಒಂದ್ ರೌಂಡ್ ನಿಮ್ ಜೊತೆ ಶೇರ್ ಮಾಡ್ಬಿಡೋಣ ಯಾವ ರೀತಿ ಕಲೆಕ್ಷನ್ಸ್ ಇದೆ ಅಂತ ಶೋ ತೋರಿಸ್ತಾ ಇದ್ದೀನಿ. ಇವಾಗ ನ್ಯೂ ಕಲೆಕ್ಷನ್ಸ್ ಯಾವ್ದಿದೆ ಅಂಬಿಕಾ ಫ್ಯಾಷನ್ಸ್ ಅಲ್ಲಿ ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ wholesale ಗೂ ಕೂಡ ತುಂಬಾ ಕಲೆಕ್ಷನ್ಸ್, ರಿಟೈಲ್ಗೂ ಕೂಡ. ನೀವು ಸ್ಕ್ರೀನ್ ಮೇಲೆ ನಂಬರ್ಗಳಿರುತ್ತೆ, ನೀವು ಅವ್ರ ಹತ್ರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಶುರು ಮಾ ಅಂದ್ರೆ shopping ಮಾಡ್ಬೋದು. ಬನ್ನಿ ಇವಾಗ ನೋಡೋಣ ಯಾವ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತೀನಿ. ಹೇಳಿ ಸರ್, ಹೆಣ್ಮಕ್ಳಿಗೆ ಫಂಕ್ಷನ್ಗಳಿಗೆಲ್ಲ ಯಾವ ಬಟ್ಟೆ ಯಾವ ಕಲೆಕ್ಷನ್ಸ್ಗಳನ್ನ ಶೋ ಮಾಡ್ತಾ ಇದ್ದೀರಾ?
ಇದೆಲ್ಲ ಬಂದಕ್ಕ ಒಂದು ವರ್ಷದಿಂದ ಒಂದು ಆರು ಏಳು ವರ್ಷವರೆಗೂ ಫ್ರಾಕ್ ಬರುತ್ತೆ.
ಹಾ.
ಪಾರ್ಟಿ ವೇರ್ ಐಟಮ್ ಫ್ರಾಕ್ ಇರುತ್ತೆ, ಫುಲ್ ಸೆಟ್ ಟು ಸೆಟ್ ಬರುತ್ತೆ wholesale ಪರ್ಪಸ್ಗೆ.
ಹಾ.
ಕಲರ್ ಚಾರ್ಟ್ ಬಂದು ಮೂರು ಮೂರು ನಾಲ್ಕು ನಾಲ್ಕು ಒಂದು ಡಿಸೈನಲ್ಲಿ ಕಲರ್ ಬರುತ್ತೆ.
ಹಾ.
ಎಲ್ಲ premium quality four fifty five ಹಂಡ್ರೆಡಿಂದ ಹಿಡ್ದು ಒಂದು ಸಾವಿರ ರೂಪಾಯಿ ರೇಂಜಲ್ಲಿ ಬರುತ್ತೆ ಬಾಕ್ಸ್ ಐಟಮು.
ಹಾ.
ವಿತ್ ಕ್ಯಾಪ್ ಬರುತ್ತೆ ಇದು.
ಹಾ.
ನೋಡಿ ಸಖತ್ ಸಖತ್ ಕಲರ್ ಚಾರ್ಟು. ಇದರಲ್ಲಿ ಒಂದು ನಾಲ್ಕು ಕಲರು ಎಲ್ಲ ತೋರಿಸೋದು ಐಟಮ್ನಲ್ಲಿ ಕಲರ್ ಚಾರ್ಟ್ ಬರುತ್ತೆ, ಮೂರು ಮೂರು ನಾಲ್ಕು ನಾಲ್ಕು ಕಲರು, ಓನ್ಲಿ ಫಾರ್ wholesale ಪರ್ಪಸ್ಗೆ.
ಹಾ ಒನ್ ಹಾ. ಹ್ಮ್.
ಇಲ್ಲ ಬಾಕ್ಸ್ ಐಟಮ್ ಜಿಮಿಚು cloth ಬೇರೆ ಬೇರೆ ಡಿಸೈನ್ಗಳು ಇರುತ್ತೆ.
ಈಗ ನೀವು ಇದನ್ನೇ ನಿಮಗೆ ರಿಟೈಲ್ಗೂ ಕೂಡ ಕೊಡ್ತೀರಾ?
ರಿಟೇಲ್ಗೆ ಸೇಮ್ ಐಟಮ್ ಇರುತ್ತೆ, wholesale ಗೂ ಸೇಮ್ ಐಟಮ್ ಇರುತ್ತೆ.
ಸೇಮ್ ಐಟಮ್ ಇರುತ್ತೆ.
ರೇಂಜ್ ಪ್ರೈಸ್ ಬೇರೆ ಬೇರೆ ಇರುತ್ತೆ.
ಹಾ, ಪ್ರೈಸ್ ಬೇರೆ ಬೇರೆ ಇರುತ್ತೆ.
ಯಾಕೆಂದರೆ ಅದು ಫುಲ್ ಸೆಟ್ ಟು ಸೆಟ್ ಹೋಗುತ್ತೆ, ಇಲ್ಲ ಒನ್ ಒನ್ ಪೀಸ್ ಹೋಗುತ್ತೆ.
ಹಾ, ಒನ್ ಒನ್ ಪೀಸ್ ಹೋಗುತ್ತೆ ಅದರಿಂದ.
ಇದು ನೋಡಿ ಕಲರ್ ಚಾರ್ಟ್ ನೋಡಿ ಬಿಡಿ. ಇವಾಗ ಗಣೇಶ ಹಬ್ಬಕ್ಕೆ ಹೊಸ ಡಿಸೈನ್ ತೊಗೊಂಬಂದಿದೆ ನೋಡಿ, ಧಮಾಕದಾರ್ ಐಟಮ್ ಇದೆ.
ಹಾ. ಹಾ.
ಇಂಥ ಐಟಮ್ ನಿಮಗೆ ಪೂರ್ತಿ ಇಡೀ ಚಿಕ್ಕಪೇಟೆನಲ್ಲಿ ಸಿಗಲ್ಲ, ಬರೋದು ಇಲ್ಲ. ನಮ್ಮ ಆನ್ ಮ್ಯಾನುಫ್ಯಾಕ್ಚರ್ ಐಟಮ್ ಇದೆಲ್ಲ,
ಹಾ, ಎಲ್ಲ own manufacture ನೀವು?
on manufacture item.
ಹಾಂ.
ಹಾಂ, ಸಾಫ್ಟ್ ಕ್ಲಾತ್, ಏನು ಚುಚ್ಚೋದು ಗಿಚ್ಚೋದಿಲ್ಲ.
ಹಾ.
ಕಸ್ಟಮರು ಇಷ್ಟ ಆಗುತ್ತೆ, ಈ ಥರ ಮಕ್ಳಿಗೂ ಇಷ್ಟ ಆಗುತ್ತೆ, ಏನು ಚುಚ್ಚು ಇಷ್ಟ ಆಗೋದಿಲ್ಲ.
ಮಕ್ಳುಗಳಿಗೆ ಚುಚ್ಚಿದ್ರೆ ಇಷ್ಟ ಆಗೋದಿಲ್ಲ ನೋಡಿ. ಇದು ನೋಡಿ, ಬರ್ಡೇ ಮಾಡಕ್ ಎಷ್ಟು ಚೆನ್ನಾಗಿದೆ ನೋಡಿ.
ಇದೆಲ್ಲ ಮೈ ತುಂಬ ಬಟ್ಟೆ ಸಾಫ್ಟ್ ಆಗಿರುತ್ತೆ. ಇಲ್ಲ ಧಮಾಕದಾರ್ ಬರ್ಡೇ ಸ್ಪೆಷಲ್ ಐಟಮ್ ಇದೆ ಪಾರ ನೋಡಿ. ಇವೆಲ್ಲ ಚುಚ್ಚೋದು ಗಿಚ್ಚೋದು ಏನಿಲ್ಲ, ಎಲ್ಲ ಮೆತ್ತಗಿರೋದಿರುತ್ತೆ.
ಹಾ.
ಫುಲ್ ಹೊಸ ಹೊಸ ಡಿಸೈನ್ ಬರುತ್ತೆ.
Okay sir.
ವಿಡಿಯೋನಲ್ಲಿ ಎಲ್ಲ ತೋರ್ಸೋ ಆಗಲ್ಲ, ಹತ್ತು ಪ್ಯಾಟರ್ನ್ ತೋರಿಸ್ತೀನಿ ವಿಡಿಯೋನಲ್ಲಿ.
ಹಾ
ಒಂದ್ಸತಿ ಅಂಗಡಿಗೆ ವಿಸಿಟ್ ಮಾಡಿದರೆ ಇನ್ನು ವೆರೈಟಿ ಕಲರ್ ಚಾರ್ಟು ಡಿಸೈನ್ ನೋಡ್ಬೋದು.
ಸರ್, ಈ ಫ್ರಾಕ್ ಇದೆಯಲ್ಲ, ಇದಕ್ಕೆ ದೊಡ್ಡವ್ರಿಗೂ ಇದೆಯಾ? ಅಲ್ಲ, ಸೇಮ್
ದೊಡ್ಡವ್ರಿಗೂ ಸೇಮ್ ಸಿಗುತ್ತೆ.
ಇವಾಗ ಹಬ್ಬ ಫಂಕ್ಷನ್ಗಳಿಗೆ ಮತ್ತೆ ಹೆಣ್ಮಕ್ಳುಗಳಿಗೆ ಯಾವ ಇನ್ನೊಂದ್ ಸ್ವಲ್ಪ ಬಟ್ಟೆಗಳನ್ನ ಯಾವ ತೋರಿಸ್ತಾ ಇದ್ದೀರಾ?
ಫಂಕ್ಷನ್ ಇದು ಎಲ್ಲ ಅಕ್ಕ ಘಾಗ್ರಾ ಡಿಸೈನ್, ಇವಾಗ ಚೋಲಿ ಐಟಮ್.
ಹಾ.
ಇದು ಬಂದು ಸಿಲ್ಕ್ ಐಟಮ್ ಬರುತ್ತೆ.
ಹಾ.
ಒಂದು ವರ್ಷದಿಂದ ಹಿಡ್ದು ಒಂದು ನಿಮಗೆ ಇಪ್ಪತ್ತು ವರ್ಷವರೆಗೂ ಸೈಜ್ ಬರುತ್ತೆ.
ಹಾ.
ಇದೆಲ್ಲ silk item, Gauri Ganesha, Diva Deepavali, Dasara traditional wear.
Silk item, traditional wear.
ಇಂಥ ಕಸ್ಟಮರ್ ಜನಗಳು ಸಖತ್ತಾಗಿ ಕೇಳ್ತಾರೆ.
ಹಾ. ಒಂದ್ ವರ್ಷದಿಂದ ಏಳು ವರ್ಷದವರೆಗೂ ಸಿಗುತ್ತಾ? ಇಲ್ಲ, ಇಪ್ಪತ್ ಇಪ್ಪತ್ತು ವರ್ಷದವರೆಗೂ ಸಿಗುತ್ತೆ.
ಒಂದು ವರ್ಷದಿಂದ ಇಪ್ಪತ್ತು ವರ್ಷವರೆಗೂ ಫುಲ್ ಸಿಲ್ಕ್ ಐಟಮ್ ಇದೆಯಲ್ಲ ಇದು.
ಹಾ.
ಸಖತ್ ಕೇಳ್ತಾರೆ ಕಸ್ಟಮರ್ ಕರ್ನಾಟಕದಲ್ಲಿ. ಎ ಒನ್ ನಡೀತಾ ಇರೋದು ಇಂಥ ಐಟಮ್, ಹೊಸ ಹೊಸ ಡಿಸೈನ್.
ಹಾ. ಹಾ.
ಇದು plus with high neck collar, silk item.
ಹಾ.
ಇದೆಲ್ಲ ವಿತ್ ಕೋಟ್, ಹಿಂದೆ ಮುಂದೆ ಎರಡು ಕಡೆ ವರ್ಕ್ ಬರುತ್ತೆ.
ಹಾ.
ಎಲ್ಲ ಸಖತ್ ಟ್ರೆಂಡಿಂಗ್ನಲ್ಲಿ ಇದೆ. ಇದು ಫುಲ್ ಕೋಟ್ ಸೆಟ್ ಥರ Palazzo design, Palazzo ಮೇಲೆ ಇದು ಕೋಟು, ಇಂಥ ಡಿಸೈನ್ ಬರುತ್ತೆ.
ಹಾ. Plaza design.
ಇದು ವಿತ್ ವ್ಯಾನಿಟಿ ಬ್ಯಾಗ್ ಬರುತ್ತೆ ಜೊತೆಗೆ. ಮಕ್ಕಳು ನೋಡಿದ ತಕ್ಷಣ ಖುಷಿ ಆಗುತ್ತೆ.
N T bag ಒಂದ್ಸತಿ ಶೋ ಮಾಡೋಣ.
ಹ್ಞೂ, ಇಲ್ಲಿ ಇಲ್ಲಿ ಆಯ್ತು ಕೊಡ್ತೀನಿ, ವ್ಯಾನಿಟಿ ಬ್ಯಾಗ್ ಕೊಡ್ತೀನಿ.
ಎನ್ ಟಿ ಬ್ಯಾಗ್ ಸರ್.
ಇದು ಡಿಸೈನ್ ಬೇರೆ.
ಹಾ.
ಇದೊಂದು ಸಖತ್ ಗಾಗ್ರಾ ಅಂತ ಗಾಗ್ರಾ ಸ್ಟೈಲು ಎ ಒನ್ ನಡೀತಾ ಇರೋದು.
ಹಾ.
ಇದು ಒಂದು ಆನೆ ಡಿಸೈನು, ಕಲರ್ ಚಾರ್ಟ್ ನಾಲ್ಕು ನಾಲ್ಕು ಕಲರ್ ಇರುತ್ತೆ.
ಕಲರ್ ನಾಲ್ಕು ಇರುತ್ತೆ ಒಂದೊಂದು ವೆರೈಟೀಸಲ್ಲೂ ಕೂಡ ವೆರೈಟಿ.
ಹ್ಞೂ, ವೆರೈಟಿ ಇರುತ್ತೆ. ಇದು ಒಂದೆಲ್ಲ ಕೋಟ್ ಸೆಟ್ ಥರ ನೋಡಿ, ವಿತ್ ಪೋಸ್ಟರ್ ಇರುತ್ತೆ.
ಈ ಥರ ಕಾಟ್ ಸೆಟ್ ಕಮ್ಮಿನಾ?
ರೇಂಜ್ ಎಲ್ಲ ಕಮ್ಮಿ ಕಮ್ಮಿನೇ, ಸಾವಿರ ಒಂಬೈನೂರು ಸಾವಿರದಿಂದ ಹಿಡ್ದು ನಿಮಗೆ ಒಂದೂವರೆ ಅಕ್ಕಪಕ್ಕ ರೇಂಜಲ್ಲಿ ಬಾಕ್ಸ್ ಐಟಮ್ ಬರುತ್ತೆ.
ಹೌದಾ?
Full only for wholesale purpose, set to ಸೆಟ್ಗೆ.
Wholesale purpose wholesale number ಬೇರೆ ಇರುತ್ತೆ, ಎರಡು ಕೂಡ ಸ್ಕ್ರೀನ್ ಮೇಲೆ ಇರುತ್ತೆ.
Retail number ಬೇರೆ ಇರುತ್ತೆ, wholesale ನಂಬರ್ ಬೇರೆ ಇರುತ್ತೆ. ಹ್ಞೂ,
ಆಲ್ ಓವರ್ ಇಂಡಿಯಾ ಕೊರಿಯರ್ ವ್ಯವಸ್ಥೆ ಮಾಡ್ತಾರೆ.
ಆಲ್ ಓವರ್ ಇಂಡಿಯಾ, ಮಲೇಷಿಯಾ ಇದು ಎಲ್ಲ ಹೋಗುತ್ತೆ ನಮ್ಮದು ಐಟಮ್, ಸಿಲ್ಕ್ ಐಟಮ್.
ವಾಟ್ಸಪ್ಪಲ್ಲಿ ಹೋಗುತ್ತೆ. ನೀವು ವಾಟ್ಸಪ್ಪಲ್ಲಿ ಕೂಡ ಬಟ್ಟೆಗಳನ್ನ ಬುಕ್ ಮಾಡ್ಕೊಬೋದು.
ಹ್ಞೂ,
ಇಲ್ಲ ಹೆಚ್ಚಿನ ಕಲೆಕ್ಷನ್ ನೋಡಬೇಕು ಅಂತಂದ್ರೆ ಶಾಪ್ಗೆ ಬರ್ಬೇಕು.
ಇನ್ನು shop ವಿಸಿಟ್ ಮಾಡಿ, ಈ ಥರ ಹೊಸ ಹೊಸ ಕಲೆಕ್ಷನ್ ನೋಡಿ.
ಹಾ,
ಎಲ್ಲ ವೀಡಿಯೋಗೆ ತೋರ್ಸೋಕ್ಕಾಗಲ್ಲ
ವಿಡಿಯೋದಲ್ಲಿ ಎಲ್ಲದನ್ನು ಕೂಡ ತೋರ್ಸಕ್ಕಾಗಲ್ಲ, ನಿಮ್ shop ನೋಡಿದ್ರೆ ಗೊತ್ತಾಗ್ಬೋದು.
ನೋಡಿ. ಇಂಥ ಕಲೆಕ್ಷನ್ ಪೂರ್ತಿ ಇಡೀ ಚಿಕ್ಕಪೇಟೆನಲ್ಲಿ ಸಿಗಲ್ಲ ಈ ಥರ ಕಲೆಕ್ಷನ್.
ತುಂಬಾ ಚೆನ್ನಾಗಿರ್ತ.
ನಮ್ಮದು ಆನ್ ಮ್ಯಾನುಫ್ಯಾಕ್ಚರ್ ಆಗ ಫುಲ್ wholesale ಕರ್ನಾಟಕ ಶೋರೂಮ್ಸ್, ದೊಡ್ಡ ದೊಡ್ಡ ಶೋರೂಮ್ ಸಪ್ಲೈ ಕೊಡೋದು.
ಹೌದಾ? ಹಾ,
ಎಲ್ಲ party wear collection, only for ಮದುವೆ ಕಲೆಕ್ಷನು, ಪಾರ್ಟಿ ವೇರು, ಒಂದು ಬರ್ತ್ಡೇಗೆ ಗಿಫ್ಟ್ ಕೊಡೋಗೆ.
ಯಾವ್ದನ್
ಇದು ಮೋರೆ ಡಿಸೈನ್, ಸಖತ್ ರಾಜಸ್ಥಾನಿ ಡಿಸೈನ್ ಇದೆ, ಸಖತ್ ನಡೀತಾ ಇರೋದು ಕರ್ನಾಟಕ.
ಯಾವ್ದನ್ ನೋಡಿ ಯಾವ್ದನ್ ಬಿಡೋದು ಅನ್ನೋ ತರ ಇದೇ ಶಾಪಲ್ಲಿ ಮಾತ್ರ ಮಕ್ಳ ಬಟ್ಟೆ ಕಲೆಕ್ಷನ್ಸ್.
ಹ್ಞೂ, ಕಲೆಕ್ಷನ್ ಮಾಡಿ ನೋಡಿ. ಇದೆಲ್ಲ coat set, palazzo pant, cigarette pant.
ಶಾಪಿಗೆ ಬಂದು Visit ಮಾಡಿ. Wholesale ಮಾತ್ರ ಮಸ್ತ್ ರೇಟಲ್ಲಿ ಇವರು ಹೇಳ್ತಾ ಇದ್ದಾರೆ.
ನಾನು ನಿಮಗೆ ನೂರಾರು ಕಲರ್ ಸಿಗುತ್ತೆ ಐಟಮ್ನಲ್ಲಿ.
ನೂರಾರು ಕಲರ್ಸು, ನೂರಾರು ವೆರೈಟಿ ಸಿಗುತ್ತೆ.
ತೋರಿಸೋದು ಇಪ್ಪತ್ತ್ ಮೂವತ್ತು ಜನ ಇದ್ದೀವಿ, ಎಲ್ಲ ವೆರೈಟಿ ಸಖತ್ತಾಗಿ ತೋರಿಸ್ತೀನಿ.
ರಿಟೈಲ್ ಏನಾದ್ರೂ ನೀವು ತಗೊಬೇಕು ಅಂತಂದ್ರೆ ನನ್ನ ವಿಡಿಯೋನ ನೋಡ್ಕೊಂಡ್ಬಂದು ವಿಡಿಯೋ ಬಗ್ಗೆ ಹೇಳಿದ್ರೆ ಅವರು ಹದಿನೈದು ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ.
ಎಕ್ಸ್ಟ್ರಾ ಡಿಸ್ಕೌಂಟ್ ಹದಿನೈದು ಪರ್ಸೆಂಟ್ ಅಕ್ಕ ವಿಡಿಯೋ ನೋಡಿ ಬಂದರೆ.
ಎಕ್ಸ್ಟ್ರಾ ಡಿಸ್ಕೌಂಟ್ ಹದಿನೈದು ಪರ್ಸೆಂಟ್. ಹಾ,
ನೋಡಿ,
ನಿಜವಾಗ್ಲೂ ಹೆಣ್ಮಕ್ಳು ಬಟ್ಟೆಗಳು, ಗಂಡ್ಮಕ್ಳು ಬಟ್ಟೆಗಳು, ಎಲ್ಲಾ ಬಟ್ಟೆಗಳು ಕೂಡ ತುಂಬಾ ಇಷ್ಟ ಆಯ್ತು. ರೇಟು ಕೂಡ ಅಷ್ಟೇ ಅಫೋರ್ಡಬಲ್ ಆಗಿದೆ. ಎಲ್ಲ ಹೆಣ್ಮಕ್ಳುಗಳಿಗೂ ಕೂಡ ಬೇಗ ಬೇಗ ಇಷ್ಟ ಆಗುತ್ತೆ. ಒಂದ್ಸಲ ಶಾಪಿಗೆ ವಿಸಿಟ್ ಮಾಡಿ ಅಂತ ಮಾತ್ರನೇ ಹೇಳ್ಬೋದು. ಎಷ್ಟು ಸತಿ ಹೇಳಿದ್ರು, ಎಷ್ಟು ತೋರ್ಸಿದ್ರು ಕೂಡ ಕಲೆಕ್ಷನ್ಸ್ಗಳಂತೂ ಮುಗಿಯೋದೇ ಇಲ್ಲ. ಇವ್ರು ಆಲ್ರೆಡಿ ಹೇಳಿದ್ದಾರೆ ಏಳೆಂಟು ಗೋಡನ್ಗಳಿದೆ ಅಂತ ಹೇಳಿ. ಗೋಡನ್ಗಳೆಲ್ಲ ಇರೋದು ಬಟ್ಟೆನೆ, ಬೇರೆ ಏನು ಇರೋದಿಲ್ಲ. ಅದಕ್ಕೋಸ್ಕರ ಹೇಳಿದೆ ಶಾಪ್ಗೆ ವಿಸಿಟ್ ಮಾಡಿ. ಫೈನಲ್ ಆಗಿ ಒಂದ್ಸಲ Address ಹೇಳ್ಬಿಡಿ ಸರ್ ನೀವು.
ಇದು ಬಂದಾಗ ಇದು Chickpet P we are silk ಬರುತ್ತೆ.
ಹಾ.
ಅದರ ಮುಂದೆ ಒಂದು ರಸ್ತಾ ಕಾಂಪ್ಲೆಕ್ಸ್ ಇದೆ.
ಹಾ.
ಬ್ಯಾಕ್ ಸೈಡ್ ಬಂದರೆ ನಮ್ಮ ರಿಟೇಲ್ shop ಬರುತ್ತೆ.
ಹಾ.
ಅದರಿಂದ ಮೇಲೆ ಗೋಡೌನ್ ಇರುತ್ತೆ.
ಅವ್ರು shop ಹತ್ರ ಬಂದ್ರೆ ಅವ್ರ ಗೋಡನಿಗೆ ಕರ್ಕೊಂಡ್ ಬರ್ತಾರೆ.
ಹ್ಞೂ, ಸುದರ್ಶನಲ್ಲಿ ಬ ಸುದರ್ಶನ್ ಅಕ್ಕಪಕ್ಕ ಬಂದರೆ ಕಾಲ್ ಮಾಡಿದರೆ ತಗೋ ಅವ್ರಿಗೆ ಲೊಕೇಶನ್ ಕಳಿಸ್ಬಿಡ್ತೀವಿ, ಇಲ್ಲ ನಾನೇ ಬಂದ್ಬಿಡ್ತೀನಿ.
ಅವರೇ ಕರ್ಕೊಂಬಂದು ಸುದರ್ಶನ್ ಸಿಲ್ಕ್ ಹತ್ರ ಬಂದ್ರೆ ಲೊಕೇಶನ್ ಕಳಿಸ್ತಾರೆ, ಇಲ್ಲ ಕರ್ಕೊಂಡ್ ಬರ್ತಾರೆ. ಸುಲಭವಾಗಿ ಬಂದು shopping ಮಾಡ್ಬೋದು. shopping ಮಾಡಿ ನಿಮ್ಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಅಕಸ್ಮಾತ್ ನಿಮ್ಗೆ ಏನಾದ್ರೂ ಡೌಟ್ ಇದ್ರೆ, ಪರ್ಸನಲ್ ಆಗಿ ನನ್ನೇ ಕೇಳಬೇಕು ಅಂತ ಇದ್ರೆ, ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ Komala Believe vlogs, ನೀವು ಅಲ್ಲಿ ಬಂದು ಡೈರೆಕ್ಟ್ ಡಿ ಎಂ ಮಾಡಿ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ. ಇಲ್ಲ ಅಂತ ಅಂದ್ರೆ ನೀವು ಇದೇ ವಿಡಿಯೋಕ್ಕೆ ಯೂಟ್ಯೂಬಲ್ಲಿ ಕೂಡ ಕಮೆಂಟ್ ಮಾಡಿ, ನಾನು ನಿಮಗೆ ಕಮೆಂಟಲ್ಲಿ ಕೂಡ ಉತ್ತರ ಹೇಳ್ತೀನಿ. ನೋಡಿದ್ರಲ್ಲ, ಬಟ್ಟೆಗಳಂತೂ ತುಂಬಾ ತುಂಬಾ ಚೆನ್ನಾಗಿದೆ. shop ವಿಸಿಟ್ ಮಾಡಿ ಹಬ್ಬಗಳನ್ನ ಮತ್ತೆ ಫಂಕ್ಷನ್ಗಳನ್ನ ಗ್ರ್ಯಾಂಡಾಗಿ ಆಚರಿಸಿ ಅಂತ ಹೇಳ್ತಾ ಅಂಬಿಕಾ ಫ್ಯಾಷನ್ಸ್ ಅಲ್ಲಿ ಇವತ್ತಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಆದ್ರೆ ಅಂಬಿಕಾ ಫ್ಯಾಷನ್ಸ್ ಅಲ್ಲಿ ಮತ್ತೆ ಬರ್ತಕ್ಕಂಥ ಯಾವ್ಯಾವ ಕಾಲಕ್ಕೆ ಅಂದ್ರೆ ಯಾವ್ಯಾವ ಟೈಮ್ಗೆ ಯಾವ್ಯಾವ ಬಟ್ಟೆಗಳು ಅಂತ ಡಿಸೈನ್ ಬರುತ್ತಲ್ಲ, ಅದನ್ನೆಲ್ಲ ನಿಮ್ ಜೊತೆ ಮುಂದೆನೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಶಾಪಿಗೆ ವಿಸಿಟ್ ಮಾಡಿ, shopping ಮಾಡಿ, ಎಂಜಾಯ್ ಮಾಡಿ. ನಾಳೆ ಇನ್ನೊಂದು ಒಳ್ಳೆ ವ್ಲಾಗ್ ಒಂದಿಗೆ ಸಿಗ್ತೀನಿ.
ಓಕೆ.
Take care, bye.